ಫಸ್ಟಿಗೆ ಓಪನ್ ಮಾಡ್ತೀನಿ. ಚಿನ್ನು ಮರ ತಗೊಂಬ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನೋ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ಸೂರ್ಯನ ಎಷ್ಟು ಮಸ್ತ್ ಬಂದಾನು. ಬೆಳಗ್ಗೆ ಸೂರ್ಯೋದಯ ನೋಡೋದ ಒಂದು ಖುಷಿ ಅಲ್ರಿ. ನಾನು ಸೂರ್ಯೋದಯಕ್ಕಿಂತ ಮುಂಚೆನೇ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಇನ್ನು ಸೂರ್ಯೋದಯ ಆದಮೇಲೆ ಜಳಕ ನಾಷ್ಟಾಕ ಮಾಡ್ಕೋಬೇಕ್ರಿ. ಈಗ ಪಕ್ಷಿಗಳಿಗೂ ಕಾಳು ಹಾಕಿದೆ ಮತ್ತು ನಮ್ಮ ಡಾನ್ ಬಂದ ನೋಡ್ರಿ. ಅಂದರೆ ಬೆಳಗ್ಗೆ ಬಾಗ್ಲ ತೆಗೆದ ತಕ್ಷಣ ಪ್ರತ್ಯಕ್ಷ ಆಗೇ ಬಿಡ್ತಾನು. ಒಂದೊಂದ್ಸಲ ಎಲ್ಲರೇ ತಿರುಗಾಡ್ಕೊಂತ ಹೋಗಿರ್ತಾನ್ರಿ. ಈಗ ಬೆಳಗ್ಗೆನೇ ಬಂದಿದ್ದ, ಅವಕ್ಕೆ ಎರಡಕ್ಕೂ ಊಟಕ್ಕೆ ಹಾಕ್ಬೇಕಂತ ಅವಲಕ್ಕಿನ ತೊಯ್ಸ್ಬಿಟ್ಟು ಹಾಲು ಮತ್ತು ಹಾಕಿಬಿಟ್ಟು ಹಾಕಾಕಂತೀನಿ ನೋಡ್ರಿ. ಇದು ಒಂದು ಇಷ್ಟು ಬೆರಿಕೆ ಐತ್ಲ, ಅದು ಮತ್ತೊಂದಕ್ಕೆ ತಿನ್ನೇ ಗುಡ್ಸಂಗಿಲ್ಲ ರೀ. ಮನು ಇದ್ರೆ ತಿನ್ನು ಗುಡಿಸ್ತಾನು, ಅಂದ್ರೆ ಅದಕ್ಕೆ ಮುಂದೆ ಕುಂತು ತಿನ್ನಿಸ್ತಾನು. ಅದಕ್ಕಾಗಿ ಇದು ಕಷ್ಟ ಹಾಕಿದ್ದೀನಿ, ಮನು ಬಂದಮೇಲೆ ಅದಕ್ಕೆ ಹಾಕ್ತಾನೋ, ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈಗಿದ್ರೆ ನಾನು ಬೆಳಗ್ಗೆ ಬಿಸಿನೀರ ಕುಡ್ದಿದ್ದಿಲ್ಲ, ಹಾಗಾಗಿ ಈಗ ನೀರು ಬಿಸಿ ಮಾಡ್ಕೊಂಬಿಟ್ಟು ಕುಡಿದು ಜಳಕ ಮಾಡ್ರೈತಂತೆ ನೀರು ಬಿಸಿ ಮಾಡಿ ನಮ್ಮ ಮನೆಯವ್ರಿಗೆ ನನಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಬ್ಜಾ ಸೀಡ್ಸ್ ಮತ್ತು ನಿಂಬೆಹಣ್ಣಿನ ರಸ, ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಹಾಕಿ ಅವರಿಗೆ ಕೊಟ್ಟು ನಾನು ಕುಡಿದು ಈಗ ಜಳಕ ಮುಗಿಸ್ಬಿಟ್ಟು ನಾಷ್ಟಕ್ಕೂ ರೆಡಿ ಮಾಡಿದೆ ನೋಡಿರಿ. ಇವತ್ತು ಮಸ್ತಾಗಿ ಕಾಂಕ್ರೀಟ್ ಅಂದರೆ ಉಪ್ಪಿಟ್ಟು ರೀ. ನಮ್ಮ ಕಡೆ ಎಲ್ಲ ಇದು ಕಾಂಕ್ರೀಟ್ ಅಂತಾರೆ. ಬೆಳಗ್ಗೆ ಒಂದು ಪ್ಲೇಟ ತಿಂದುಬಿಟ್ರೆ ಇಡೀ ದಿವಸ ಹೊಟ್ಟೆ ಫುಲ್ ಅಂತ ಅನ್ಸೋತ್ರಿ, ಜಲ್ದಿ ಹಶು ಆಗಂಗಿಲ್ಲ. ಅದಕ್ಕಾಗಿ ಕಾಂಕ್ರೀಟ್ ಅಂತಾರೆ, ಹೊಟ್ಟೆಗೆ ಹಾಕಿಬಿಟ್ರೆ ಫುಲ್ ಟೈಟ್ ಆಗುತ್ತಂತೇಳಿ ಈಗ ಮಸ್ತಾಗಿ ಉಪ್ಪಿಟ್ಟು ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ಹಾಕಿ ಕೊಡಾಕಂತೀನಿ ನೋಡ್ರಿ. ಮನೂ ಜಳಕ ಮುಗಿಸ್ ಬಂದ, ಅವನಿಗೆ ಫಸ್ಟ್ ಹಾಕಿ ಕೊಟ್ಟೆ. ನಮ್ಮ ಮನೆಯವ್ರಿದ್ರೆ ಜಳಕ ಪೂಜೆ ಮಾಡಾಕತ್ತಾರು. ಇವನಿದ್ರೆ ಸ್ವಲ್ಪ ಲೇಟಾಗೆ ಮಾಡ್ತಾನೆ ನಾಷ್ಟ, ಸಾವಕಾಶ ರೀ. ಅದಕ್ಕೆ ನೀನು ಫಸ್ಟ್ ತಿನ್ನು, ಆಮೇಲೆ ತನು ಮತ್ತು ಪಪ್ಪ ಮಾಡ್ತಾರಂತೆ ಮನುಗೆ ಹಾಕಿ ಕೊಟ್ಟೆ ರೀ. ಹೀಗಿದ್ರೆ ಎಲ್ಲರೂ ನಾಷ್ಟ ಮುಗಿಸ್ಬಿಟ್ಟು ಕಾಲೇಜ್ಗೆ ಹೋದರು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಬೆಳಗ್ಗೆ ಅವರು ಹೊರಗಡೆ ಹೋಗೋ ಮಟ್ಟ ಅಂತೂ ಫುಲ್ ಗಡಿಬಿಡಿ ಇರುತ್ತೆ ರೀ. ಟೈಮ್ ಎಂಟು ಗಂಟೆ ಆಗಿ ಇಪ್ಪತ್ತೈದು ನಿಮಿಷ ಆಗಿತ್ತು. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನಿನ್ನೆ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೆ ಅಲ್ರಿ, ಕುರುಡ್ಗಿ ಮಾಡ್ಬೇಕಂತ ಇವತ್ತು ಒಂದ್ಸಲ ತೊಳೆದ್ಬಿಟ್ಟು ಇಡೋಣಂತ ಇಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಏಳು ದಿವ್ಸ ತನಕ ನೆನೆಸ್ಬಿಟ್ರೆ ಅದು ಎಷ್ಟು ವಾಸನೆ ಬರುತ್ತಲ್ಲ, ಮತ್ತು ಅವು ಡೈಲಿ ತೊಳಿತಾ ಇರ್ಬೇಕು ರೀ. ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿ ಇಡಬೇಕು, ಅವಾಗ ಸ್ವಲ್ಪ ವಾಸನೆ ಕಮ್ಮಿ ಆಗುತ್ತೆ. ಹೀಗಿದ್ರೆ ನಾನು ಒಂದು ಸಲ ತೊಳೆದ್ಬಿಟ್ಟು ಎತ್ತಿ ಇಟ್ಕೋಬೇಕ್ರಿ. ನಾಳೆ ಇದನ್ನ ಮಾಡಬೇಕು, ನಾಳೆ ರವಿವಾರ ಐತಿ. ನನಗಂತೂ ಅದು ಮಾಡೋ ತನಕ ಟೆನ್ಷನ್ ಆಗ್ಬಿಟ್ಟೈತಿ, ಯಾಕಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತಿದ್ದು, ಹೆಂಗೆ ಬರುತ್ತೋ ಏನೋ ಅಂಥೇಳಿ.
ಈಗಿದ್ರೆ ಮಧ್ಯಾಹ್ನ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಾವಿನಕಾಯಿ ಚಟ್ನಿ ಮತ್ತು ಟೊಮೊಟೊ ಸಾರು ಮತ್ತು ಚಪಾತಿ ಅನ್ನ ಇಷ್ಟ ಮಾಡ್ಕೋಬೇಕು. ಹಾಗಾಗಿ ಈಗ ಫಸ್ಟಿಗೆ ಮಾವಿನಕಾಯಿನ ಕಟ್ ಮಾಡ್ಕೊಳಕತ್ತೀನಿ. ಮ್ಯಾಲಿನ ಸಪ್ಪಿ ತೆಗಿಬೇಕಿತ್ತು, ಅದು ಎಲ್ಲಿ ಹೋಗೈತೇನೋ ಸಿಗಲ್ಲ ಆಗೈತ್ರಿ, ಹುಡ್ಕಾಡಿ ಸಾಕಾಗ್ಬಿಡ್ತು. ಹಂಗೆ ಕಟ್ ಮಾಡಿ ಹಾಕೋಣಂತ ಹಾಕಾಕತ್ತೀನಿ ನೋಡಿರಿ. ಅಂದ್ರೆ ಒಂದೊಂದು ಸಾಮಾನು ಎಲ್ಲಿ ಇಟ್ಟಿರ್ತೀವೇನೋ ಬೇಕಂದಾಗ ಸಿಗೋದೇ ಇಲ್ಲ. ಎಲ್ಲ ಕಡೆ ಹುಡುಕ್ಯಾಡ್ದೆ, ಬಟ್ ಎಲ್ಲೈತೇನೋ ಸಿಗಲಿಲ್ಲ. ಅದಕ್ಕಾಗಿ ಈಗೆಲ್ಲಿ ಹುಡ್ಕಾಡ್ಕೊತ ಟೆನ್ಷನ್ ಮಾಡ್ಕೊಳ್ಳೋದು, ಇರಲಿ ಬಿಡು ಅಂತ ಕಟ್ ಮಾಡಾಕಂತೀನಿ ನೋಡ್ರಿ. ಹಂಗೆ ಅದಕ್ಕೇನು ಆಗಂಗಿಲ್ಲ, ಆದ್ರೆ ಸ್ವಲ್ಪ ಲೈಟಾಗಿ ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ರೆ ಇನ್ನೂ ಚಲೋ ಆಗುತ್ತಂತೆ ತೆಗಿಬೇಕಂದಿದ್ದು. ಮನೆಯವರು ಮನ್ಯಾಗ ಅದಾರ ಇವತ್ತು, ಇನ್ನೂ ಅಡುಗೆ ಆಗಿಲ್ಲ ಏನು ಮಾಡಕ್ಕಂತಿ ಅಂತ ಅನ್ನಕತ್ತಿದ್ರು. ಅಂದರೆ ಈ ಟೈಮ ಹನ್ನೆರಡುವರೆ ಒಂದು ಗಂಟೆ ಹಾಕಿ ಬಂದಿರಬೇಕು. ಏನು ಒಂದು ಅರ್ಧ ತಾಸು ಒಂದು ತಾಸು ಒಳಗಡೆ ಅಡುಗೆ ಮಾಡ್ತೀನಿ, ವೇಟ್ ಮಾಡಿರಿ ಅಂತ ಅನ್ನಕತ್ತಿದ್ದೆ. ಮತ್ತು ಸ್ವಲ್ಪ ಪರ್ಸ್ನಲ್ ಮಾತೂ ನಡೆದೈತ್ರಿ, ಇರುತ್ತಲ್ರಿ ಮನೆ ಅಂದಮೇಲೆ ಏನು ತರೋದು ಮತ್ತು ಏನು ತಗೊಳ್ಳೋದು ವಿಚಾರ ಇದ್ದೇ ಇರುತ್ತೆ. ಅದನ್ನೇ ಹೇಳಾಕತ್ತಿದ್ದೆ, ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥ ಆಗಂಗಿಲ್ಲ, ಎಲ್ಲರನ್ನೂ ನಂಬ್ತೀರಂತೇಳಿ. ಈಗಿದ್ರೆ ಮಾವಿನಕಾಯಿ ಚಟ್ನಿ ಮಾಡಾಕ್ರಿ ಮಾವಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನ ಸ್ವಲ್ಪ ಹುರ್ಕೋಬೇಕಾಗುತ್ತೆ ರೀ. ಮೆಣಸಿನ್ಕಾಯಿ ಮತ್ತು ಜೀರಿಗೆ ಸಾಸ್ವೆ ಹುರಿದ್ಬಿಟ್ಟು ಮಾಡಿಬಿಟ್ರೆ ಚಟ್ನಿ ಅಂತೂ ಮಸ್ತ್ ಆಗುತ್ತೆ ರೀ. ಒಂದು ದಿವಸ ಮಾಡಿಟ್ಬಿಟ್ರೆ ಒಂದು ವಾರ ತನಕನೂ ಬರುತ್ತೆ ನೋಡಿರಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಚಪಾತಿಗಾಗಲಿ ರೊಟ್ಟಿಗಾಗಲಿ ಮತ್ತು ಅನ್ನಕ್ಕೂ ತಿನ್ಬೋದು. ಈಗಿದ್ರೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ಮತ್ತು ಸ್ವಲ್ಪ ಸಾಸ್ವೆ ಜೀರಿಗೆ ಉದ್ದಿನಬೇಳೆ, ಬೇಕಂದ್ರೆ ಸ್ವಲ್ಪ ಮೆಂತ್ಯನೂ ಹಾಕ್ಬೋದು ರೀ. ನನ್ನ ಕಡೆ ಮೆಂತ್ಯ ಖಾಲಿಯಾಗಿದೆ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ. ಒಂದು ಕಾಲು ಚಮಚದಷ್ಟು ಮೆಂತ್ಯ ಹಾಕಬೇಕಾಗುತ್ತೆ, ಇದ್ರೆ ಹಾಕ್ರಿ. ಮತ್ತು ಸ್ವಲ್ಪ ಒಣಗಿರೋ ಮೆಣಸಿನ್ಕಾಯಿ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಬಿಟ್ರೆ ಸ್ವಲ್ಪ ಕಲರು ಚಲೋ ಬರುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ, ಖಾರನೂ ಕಮ್ಮಿ ಆಗುತ್ತೆ ರೀ. ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು, ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಸಾರಿ ಕರ್ಬೇವು ಹಾಕಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗುತ್ತೆ ರೀ. ಈಗ ಇದು ತಣ್ಣಗಾಗಿತ್ತು, ಹಾಗಾಗಿ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಕಟ್ ಮಾಡಿದ್ದ ಮಾವಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಏನಂತಾರೆ ತರಿ ತರಿಯಾಗಿ ರುಬ್ಕೋಬೇಕು, ಭಾಳ ಹಿಟ್ಟು ಥರ ಮಾಡ್ಕೊಳಕ್ಕೆ ಹೋಗಬಾರ್ದು. ಭಾಳ ಹಿಟ್ಟು ಥರ ಮಾಡ್ಕೊಂಬಿಟ್ರೆ ಅದು ಟೇಸ್ಟ್ ಬರಂಗಿಲ್ಲ ರೀ ಚಟ್ನಿದು. ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ಈ ರೀತಿ ರುಬ್ಕೋಬೇಕು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊಂಡು ಸೈಡಿಗೆ ಎತ್ತಿಟ್ಟಿದ್ದೀನಿ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ಬೇಕಂದ್ರೆ ಹಾಕ್ಬೋದು ಒಗ್ಗರಣೆ, ಇಲ್ಲ ಹಂಗನೂ ತಿನ್ಬೋದು ರೀ. ಒಗ್ಗರಣೆ ಹಾಕಿಬಿಟ್ರೆ ಭಾಳ ದಿವ್ಸ ತನಕನೂ ಬರುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಅದಕ್ಕಾಗಿ ಒಗ್ಗರಣೆ ಹಾಕಾಕತ್ತಿದ್ದು. ಒಂದೆರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ನೀವು ಬೇಕಂದ್ರೆ ಒಂದು ಒಣ ಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ಮತ್ತು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕಾಗುತ್ತೆ ರೀ. ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಉಳ್ಳಾಗಡ್ಡಿ ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತಿ. ನಾನು ಹಾಕಿದ್ದೀನಿ, ಇನ್ನಷ್ಟು ಟೇಸ್ಟ್ ಆಗಲಿ ಅಂತೇಳಿ ಸ್ವಲ್ಪ ಉಪ್ಪು ಮತ್ತು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ತನಕ ಹುರ್ಕೊಂಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದೇನು ರುಬ್ಬಿಟ್ಟಿದ್ದೀವಲ್ಲ ಮಾವಿನಕಾಯಿ ಹಾಕಿಬಿಟ್ಟು ಅದನ್ನ ಹಾಕಿ ಚಲೋತ್ನಾಗ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಮಾವಿನಕಾಯಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ನೀವು ಒಂದು ಸಲ ಮಾಡಿಟ್ಬಿಟ್ಟು ಫ್ರಿಜ್ನೊಳಗೆ ಒಂದು ವಾರ ತನಕನೂ ತಿನ್ಬೋದು ನೋಡಿರಿ. ರೊಟ್ಟಿ ಚಪಾತಿಗೆ ಮತ್ತು ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್. ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಇಷ್ಟ ಆಗುತ್ತಾ. ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ರೀ. ನಮ್ಮ ಮನೆಯೊಳಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ. ಇದಕ್ಕೆ ನಾವು ಒಂದೊಂದು ಸಲ ನಾನು ಕಡಲೆಬೇಳೆ ಹಾಕಿಬಿಟ್ಟು ಮಾಡ್ಕೊತೀನಿ, ಒಂದೊಂದು ಸಲ ಇದೇ ರೀತಿಯೂ ಮಾಡ್ಕೊತೀನಿ. ಎರಡೂ ಚಲೋ ಇರ್ತಾವೆ ರೀ. ಕಡಲೆಬೇಳೆ ಹಾಕಿದ್ದೀನೈತಲ್ಲ ಸ್ವಲ್ಪ ಜಲ್ದಿ ಹಾಳಾಗುತ್ತೆ, ಅಂದ್ರೆ ಎರಡು ದಿವಸ ಅಷ್ಟೇ ಇಟ್ಕೋಬೋದು, ಜಾಸ್ತಿ ದಿವಸ ಇಟ್ಕೊಳಕ್ಕೆ ಆಗಂಗಿಲ್ಲ ರೀ. ಇದಂತೂ ಜಾಸ್ತಿ ದಿವಸ ಇರಂಗಿಲ್ಲ, ಎರಡು ದಿವಸ ಒಳಗಡೆ ಖಾಲಿ ಆಗ್ಬಿಡ್ತೈತ್ರಿ, ಅಷ್ಟು ಮಸ್ತ್ ಆಗಿರ್ತೈತಿ. ಈಗ ಫೈನಲಿ ಮಾವಿನಕಾಯಿ ಚಟ್ನಿ ರೆಡಿ ಆಗೈತೆ ನೋಡಿರಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ, ಮತ್ತು ಸ್ಮೆಲ್ಲು ಅಷ್ಟು ಮಸ್ತ್ ಬರಾಕತ್ತಿತ್ತು. ಹಾಗಾದ್ರೆ ಎಷ್ಟು ಮಸ್ತಾಗಿ ಕಾಣಕಂತೈತಿ. ಇನ್ನು ಚಟ್ನಿ ರೆಡಿ ಮಾಡಿಟ್ಬಿಟ್ಟು ಟೊಮೊಟೊ ಸಾರು ಮಾಡ್ಬೇಕಂತೇಳಿ ಟೊಮೊಟೊ ಮತ್ತು ಹುಣಸೆಹಣ್ಣು ಬೆನೆಸ್ಬಿಟ್ಟು ಇಟ್ಟಿದ್ದೀನಿ ರೀ. ಸ್ವಲ್ಪ ರುಬ್ಕೊಂಬಿಟ್ಟು ಅದಕ್ಕೊಂದು ಒಗ್ಗರಣೆ ಹಾಕಿಬಿಟ್ರಾಯ್ತು, ಮಸ್ತಾಗಿ ಟೊಮೊಟೊ ಸಾರನ್ನು ರೆಡಿ ಆಗುತ್ತೆ. ಈ ಕಡೆ ಅನ್ನನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ, ಮತ್ತು ಚಪಾತಿನೂ ರೆಡಿ ಮಾಡಿಕೊಂಡೆ. ಈಗ ಮಸ್ತಾಗಿ ಊಟ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ನಮ್ಮ ಮನೆಯವ್ರದ್ದು ಆಲ್ರೆಡಿ ಊಟ ಸ್ಟಾರ್ಟ್ ಆಗೈತಿ. ಮನುತನು ಆಮೇಲೆ ಮಾಡ್ತೀವಿ ಅಂತಂದರು. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವ್ರಿಗೆ ಊಟ ಮಾಡಾಕಂತೀವಿ ನೋಡಿರಿ. ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ಪಟ್ಟಂತೆ ಬರೋದೇ ಇಲ್ಲ ರೀ. ಒಂದೊಂದು ಸಲ ಆಮೇಲೆ ಮಾಡ್ತೀವಲ್ಲ ಅಂತ ಅಂದ್ಬಿಡ್ತಾರೆ. ಅದಕ್ಕಾಗಿ ಅವ್ರಿಗೆ ಹಚ್ಕೊಟ್ಟು ನಾನು ಈಗ ಹಚ್ಕೊಂಡ್ಬಿಟ್ಟು ಊಟ ಮಾಡಾಕಂತೀನಿ ನೋಡಿರಿ. ಮಸ್ತಾಗಿ ಮಾವಿನಕಾಯಿ ಚಟ್ನಿ ಮತ್ತು ಮಾವಿನಕಾಯಿ ಗುಳಂಬ ನಂಗೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ಸ್ವಲ್ಪ ಅದನ್ನು ಹಚ್ಕೊಂಡ್ಬಿಟ್ಟು ಉಣ್ಣೋಣ ಅಂತೇಳಿ. ಸ್ವೀಟ್ ಇರುತ್ತಲ್ಲ, ಚಪಾತಿ ಸಂಗಟ ಹಚ್ಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ. ನನಗೆ ಒಂದೊಂದು ಸಲ ಫುಲ್ ಸ್ವೀಟ್ ತಿನ್ಬೇಕಂತ ಅನಿಸ್ತಾ ಇರ್ತೈತಿ, ಆವಾಗ ಈ ರೀತಿ ಅದನ್ನ ಹಚ್ಕೊಂಡು ತಿಂದ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಈಗ ಊಟ ಮಾಡೋದು ಬರೀ ಮಸ್ತಾಗಿ ಚಪಾತಿ ಮಾವಿನಕಾಯಿ ಚಟ್ನಿ ಊಟ ಎಲ್ಲ ಮುಗೀತು. ಇದನ್ನ ಮಧ್ಯಾಹ್ನದ ಸ್ವಲ್ಪ ಹೊರಗಡೆ ಅಡ್ಡಾಡಕತ್ತಿದ್ರೆ ಊಟ ಮುಗಿಸ್ಬಿಟ್ಟು. ಬೆಳಗ್ಗೆ ಇದು ಬಂದಿತ್ತು, ಇದು ನಾಯಿ ಏನಂತಂದ್ರೆ ಹೊಸದೈತಿ, ಇಲ್ಲಿ ಅಡ್ಜಸ್ಟ್ ಆಗಂಗಿಲ್ಲ. ಅವನ್ ಅವು ಎರಡು ಅದಾವಲ್ರಿ, ಅವನ್ನ ಓಡಿಸ್ಬಿಡ್ತಾವೆ ಮತ್ತು ಊಟನೂ ತಿನ್ನೋಗುಡ್ಸಂಗಿಲ್ಲ. ಅದಕ್ಕಾಗಿ ಮಧ್ಯಾಹ್ನ ಒಂದೇ ಬಂದಿತ್ತಂತೇಳಿ ಅದಕ್ಕೂ ಊಟ ಹಾಕಿದೆ. ಈಗಿದ್ರೆ ಟೈಮ ನಾಲ್ಕೂವರೆನ ಆಗಿತ್ತು ನೋಡ್ರಿ. ಇವತ್ತು ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು, ಅಂದ್ರೆ ಮೊನ್ನೆ ಒಂದು, ಅದಕ್ಕೆ ಹಿಂದಿನ ದಿವಸ ಒಂದು ಬಂದಿತ್ತು. ಎಲ್ಲ ಒಟ್ಟಿಗೆ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡ್ರೈತಂತ ತೋರ್ಸಕ್ಕೆ ಹೋಗಿದ್ದಿಲ್ಲ ರೀ. ಅವೆರಡು ಓಪನ್ ಮಾಡಿ ಇಟ್ಟಿದ್ದೀನಿ. ಆದರೆ ಇವತ್ತು ಮಾತ್ರ ಇದು ಬಂದೈತೆ ನೋಡ್ರಿ. ಇದನ್ನಂತೂ ನೋಡೋ ತನಕ ನನಗೆ ಸಮಾಧಾನ ಇದ್ದಿದ್ದಿಲ್ಲ, ಫುಲ್ ಕ್ಯೂರಿಯಾಸಿಟಿ ಇತ್ತು, ಹೆಂಗೈತಿ ಹೆಂಗೆ ಬಂದೈತಿ ಅಂತೇಳಿ. ಅದಕ್ಕಂತೇಳಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮುಖ ಇಕ್ಕ ತಗೊಂಡು ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅದು ಯಾವಾಗ ನೋಡ್ತೀನಿ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಿತ್ತು. ಏನಪ್ಪ ಅಂತಂದ್ರೆ ಇದು ಭತ್ತದ ತೋರಣ ನೋಡ್ರಿ. ಭಾಳ ದಿವಸದಿಂದ ಅನ್ಕೊಳಕತ್ತಿದ್ದೆ ತರಿಸ್ಬೇಕು ತರಿಸ್ಬೇಕು ಅಂತ. ಫೈನಲಿ ಇವತ್ತು ಬಂತು ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಕತ್ತಿತ್ತು.
ನನಗಂತೂ ರೀ. ಆದರೆ ಇಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಐತಿ, ಮೀಶೋದೊಳಗೆ ಸ್ವಲ್ಪ ಕಮ್ಮಿ ಐತಂತ ಅಲ್ಲಿಂದ ತರಿಸಿದ್ದು ನೋಡಿರಿ. ಇಲ್ಲಿ ನಾನು ಗಂದ್ಗಿ ಅಂಗಡಿ ಒಳಗೆ ಕೇಳಿದ್ದೀನಿ, ಆದರೆ ರೇಟ್ ಏನೈತಲ್ಲ ಡಬಲ್ ಐತಿ ಇದು ಮೀಶೋಕ್ಕಿಂತ ರೀ. ಅದಕ್ಕಂತೇಳಿ ನಾನು ಮೀಶೋ ಒಳಗನ ಆರ್ಡ್ರ್ ಹಾಕಿದ್ದೆ ರೀ. ಒಂದು ವಾರಿಂದ ಹಾಕಿದ್ದು, ಉಗಾದಿ ಹಬ್ಬಕ್ಕೆ ಬರ್ತೈತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ಬಂದೈತೆ ನೋಡಿರಿ. ಫೈನಲಿ ಈ ರೀತಿ ಐತಿ. ಒಂದು ಸ್ವಲ್ಪ ಬೇಜಾರಾಯಿತು, ಯಾಕಂತ ಹೇಳ್ತೀನಿ ರೀ. ಮತ್ತು ನೋಡೋಕೆ ಮಾತ್ರ ಸೇಮ್ ಇದೇ ಥರನೇ ಇತ್ತು ಇಲ್ಲಿ ತೊಳಕ್ಕೆ ಹೋದ್ರೆ ರೀ. ಆದರೆ ಡಬಲ್ ರೇಟ್ ಐತಲ್ಲ, ಇದಕ್ಕೆ ಎಷ್ಟು ಕೊಟ್ಟಿದ್ದಪ್ಪ ಅಂತಂದ್ರೆ ಎರಡು ನೂರ ಅರವತ್ತೈದು ರೂಪಾಯಿ ಕೊಟ್ಟಿದ್ದು. ಇಲ್ಲಿ ನಾನು ಕೇಳಿದಾಗ ಐದುನೂರ ಐವತ್ತು ರೂಪಾಯಿ ಹೇಳಿದರು. ಹಾಗಾಗಿ ನಾನು ಇಲ್ಲಿಕ್ಕಿಂತ ರೇಟ್ ಅದು ಕಮ್ಮಿ ಐತಂತೆ ತರಿಸಿದ್ದು ನೋಡಿರಿ. ಯಾವಾಗಲೂ ನಾನು ಒಂದು ಸಾಮಾನು ತೊಗೋಬೇಕಂದ್ರೆ ಇಲ್ಲಿ ಹೆಂಗೈತಿ ರೇಟ, ಆನ್ಲೈನ್ದೊಳಗೆ ಹೆಂಗೈತೆ ಅಂತ ಒಂದು ಏಳೆಂಟು ಸಲ ವಿಚಾರ ಮಾಡಿಬಿಟ್ಟು ತರಿಸ್ತಾ ಇರ್ತೀನಿ. ಅಂದ್ರೆ ವೇಟ್ ಮಾಡಿಬಿಟ್ಟು ನಾನು ರೊಕ್ಕ ಗೋಳೆ ಮಾಡಿದಾಗ ಮಾತ್ರ ತರಿಸೋದ್ರಿ. ಯಾಕಂದ್ರೆ ನಮ್ಮ ಮನೆಯವರು ಒಬ್ಬರೇ ದುಡಿಯೋರು, ಅವ್ರ ಮೇಲೆ ಎಲ್ಲ ಪ್ರೆಷರ್ ಹಾಕೋಕ್ಕೂ ನಂಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿರೋವಾಗ ತರಿಸ್ತಾ ಇರ್ತೀನಿ ಬೇಕಂದಾಗ. ಭಾಳ ದಿವಸದಿಂದ ಅಂದ್ಕೊಳಕತ್ತಿದ್ದೆ, ಫೈನಲಿ ಬಂತು, ಖುಷಿನೂ ಆಯ್ತು ನೋಡಿರಿ. ಸ್ವಲ್ಪ ಬೇಜಾರು ಯಾಕಾಗಿದಂದ್ರೆ ಸ್ವಲ್ಪ ಅವು ಏನು ಭತ್ತ ಅದಾವಲ್ರಿ, ಒಂದೊಂದು ಹುಳುಕು ಹತ್ಯಾವು. ಅಂದ್ರೆ ನಮ್ಮ ಕಡೆ ನುಸಿ ಹತ್ಯಾವ ಅಂತೀವಿ, ಆ ರೀತಿ ಆಗ್ಯಾವು. ಯಾಕಂದ್ರೆ ಹಸಿ ಇದ್ದಾಗ ಅದನ್ನ ರೆಡಿ ಮಾಡಿ ಬಿಟ್ಟು ಬಿಟ್ಟಿರ್ತಾರಲ್ರಿ, ಹಾಗಾಗಿ ಆ ರೀತಿ ಆಗಿರ್ತಾವೆ. ಇಲ್ಲಿ ತೊಗೊಂಡಾಗ ಒಂದೊಂದ್ಸಲ ಹಂಗೆ ಆಗ್ತಾ ಇರ್ತಾವೆ. ಬಟ್ ಅದನ್ನೇ ಸ್ವಲ್ಪ ಬೇಜಾರು ಅನ್ನಿಸ್ತು. ಚಲೋ ಇದ್ದಿದ್ರೆ ಇನ್ನೂ ಜಾಸ್ತಿ ಖುಷಿ ಆಗ್ತಿತ್ತು. ಅಂದ್ರೆ ಪೂರ್ತಿ ಏನು ಹಂಗೆ ಆಗಿಲ್ಲ ರೀ, ಒಂದೊಂದು ಆಗ್ಯಾವು. ಮತ್ತು ಸ್ವಲ್ಪ ಭತ್ತನೂ ಉದ್ರ್ಯಾವು. ಅಂದ್ರೆ ಇಲ್ಲಿ ತಂದ್ರೂ ಉದುರ್ತಾ ಇರ್ತಾವೆ. ಯಾಕಂದ್ರೆ ಅವು ಹಸಿ ಇದ್ದಾಗ ರೆಡಿ ಮಾಡಿ ಇಟ್ಟಿರ್ತಾರೆ, ಸ್ವಲ್ಪ ಒಣಗಿದ ಮೇಲೆ ಬೀಳ್ತಾ ಇರ್ತಾವೆ ರೀ. ಅವು ಏನು ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇರ್ತಾವೆ. ಆದ್ರೆ ಅದನ್ನೇ ನೋಡಾಕತ್ತಿದ್ದೆ, ಚೆಕ್ ಮಾಡಾಕತ್ತಿದ್ದೆ, ಇವು ಭತ್ತ ಹುಳಕ್ಕೆ ಹತ್ಯಾವು, ಒಳಗೆಲ್ಲ ಹುಳ ತಿಂದಾವೇನಂತ ಚೆಕ್ ಮಾಡಾಕತ್ತಿದ್ದೆ ರೀ. ಒಂದೊಂದು ಆಗಿದ್ದು ಏನೂ ಮಾಡೋಕ್ಕಾಗಂಗಿಲ್ಲ, ಆದ್ರೆ ಪರವಾಗಿಲ್ಲ, ಚಲೋ ಐತಿ. ಈಗಿದ್ರೆ ನೆಕ್ಸ್ಟ್ ಒಂದು ಡ್ರೆಸ್ ತರಿಸಿದ್ದು, ಇದು ಪೂರ್ತಿ ಕಾಟನ್ ಐತ್ರಿ, ಬ್ಯಾಸ್ಗೆ ಒಳಗೆ ಯೂಸ್ ಆಗ್ತೈತಿ ಅಂತೇಳಿ. ಆದಷ್ಟು ನಾನು ಸ್ವಲ್ಪ ಕಮ್ಮಿ ಬಜೆಟ್ ಒಳಗನ ಹುಡ್ಕಾಡ್ತಾ ಇರ್ತೀನಿ. ನಮ್ಮ ಮನೆಯವ್ರು ಇದೇನು ಕಲರು ಚಲೋ ಇಲ್ಲ, ಎಷ್ಟು ಒಂಥರ ಐತಿ, ಪ್ಲೇನ್ ಇದ್ದಿದ್ದು ಅವ್ರಿಗೆ ಇಷ್ಟ ಆಗ್ತೈತ್ರಿ. ನನಗೆ ಸ್ವಲ್ಪ ಪ್ಲೇನ್ ಇರೋಕ್ಕಿಂತ ಹೂ ಇದ್ದರೆ ಇಷ್ಟ ಆಗುತ್ತೆ, ಅದಕ್ಕಾಗಿ ತರಿಸಿದ್ದು. ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲಿಲ್ಲ, ಮತ್ತು ಮನೆಗೂ ಇಷ್ಟ ಆಗಲಿಲ್ಲ. ಏನು ಈ ಥರ ಅದಾವು, ದೊಡ್ಡ ದೊಡ್ಡ ಹೂವು ಅದಾವು, ಅಷ್ಟೊಂದೇನು ಸರಿ ಕಾಣಕ್ಕೆ ಕಾಣಂಗಿಲ್ಲ ಅಂತಂದರು. ಇರ್ಲಿ ಬಿಡ್ರಿ, ಕಾಟನ್ ಐತಿ ಮತ್ತು ಚಲೋನೂ ಐತಿ ಅಂತ ಅಂದ್ಕೊಂಡ್ಕಿಂದ ಓಪನ್ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಇದಕ್ಕೆ ನಾನು ಮುನ್ನೂರ ಮೂವತ್ತು ರೂಪಾಯಿ ಕೊಟ್ಟಿದ್ದು ನೋಡಿರಿ. ಇಲ್ಲಿಗೆ ಅಲ್ಲಿಗೆ ರೇಟ್ ಸ್ವಲ್ಪ ಡಿಫ್ರೆಂಟ್ ಆಗುತ್ತಲ್ರಿ. ಮುನ್ನೂರ ಮೂವತ್ತು ರೂಪಾಯಿ. ಇಲ್ಲಿ ಒಂದು ಬರೀ ಟಾಪ್ ತೊಗೊಳಕ್ಕೆ ಹೋದ್ರೂ ಮುನ್ನೂರು ರೂಪಾಯಿ ಹೇಳ್ತಾರೆ. ಈಗ ಹಾಕ್ಕೊಂಡಿದ್ದು ಅಷ್ಟೇ ರೀ, ವಿಶಾಲ ಒಳಗೆ ತೊಗೊಂಡಿದ್ದು ಅದು ಮುನ್ನೂರ ಐವತ್ತು ರೂಪಾಯಿನ ಕೊಟ್ಟಿದ್ದು.
ಆದ್ರೆ ಬ್ಯಾಸ್ಗೆ ಒಳಗೆ ಕಾಟನ್ ಬೆಸ್ಟ್ ಆಗುತ್ತಲ್ರಿ, ಅದಕ್ಕಂತ ಡೈಲಿ ಯೂಸಿಗೆ ತರಿಸಿದ್ದು. ಈಗಿದ್ರೆ ಇದನ್ನೂ ಭಾಳ ದಿವಸದಿಂದ ತೊಗೋಬೇಕಂತ ಅನ್ಕೊಳಕತ್ತಿದ್ದೆ. ಯಾಕಂದ್ರೆ ಹಿಟ್ಟು ಚಾಣ್ಸಕ್ಕೆ ಬೇಕಾಗುತ್ತಲ್ರಿ, ಭಾಳ ದಿವಸದಿಂದ ಅನ್ಕೊಳಕತ್ತಿದ್ದೆ ಸ್ಟೀಲ್ದು ಚಾಣಿಗೆ ತೊಗೋಬೇಕಂತೇಳಿ. ನನ್ನ ಕಡೆ ಒಂದು ಐತ್ರಿ ದೊಡ್ಡದು ಕಬ್ಬಿಣದ, ಸುತ್ತೆಲ್ಲ ಬರುತ್ತೆ ಮತ್ತು ಒಳಗಡೆನೂ ಕಬ್ಬಿಣದ ಐತಿ. ಈ ರೀತಿ ತೊಗೋಬೇಕಂತೇಳಿ ಭಾಳ ದಿವಸದಿಂದ ಅನ್ಕೊಳಕತ್ತಿದ್ದೆ. ಫೈನಲಿ ತರಿಸ್ಕೊಂಡೆ ನೋಡಿರಿ. ಇದಕ್ಕೆ ನಾನು ಅಮೌಂಟ್ ಕೊಟ್ಟಿದ್ದು ಒಂದು ನೂರ ತೊಂಬತ್ತೊಂದು ರೂಪಾಯಿ ಪೇ ಮಾಡಿದ್ದು ನೋಡಿರಿ. ಇಷ್ಟ ಆಯಿತು, ಪರವಾಗಿಲ್ಲ, ಚಲೋ ಐತಿ. ಇಲ್ಲಿ ನಾನು ಶಾಪಿಂಗ್ ಹೋದಾಗ ಅಂದ್ರೆ ವಿಶಾಲ್ಕಾಗಲಿ ಮತ್ತು ಟ್ವೆಂಟಿ ಒನ್ ಸೆಂಚುರಿಗೆ ಹೋದಾಗ ಅಲ್ಲಿ ಒಂದು ಸಣ್ಣ ಚಾಣಿಗೆ ನೂರು ರೂಪಾಯಿ ಹೇಳ್ತಾರೆ. ಅದಕ್ಕಾಗಿ ಇದೇ ಬೆಸ್ಟ್ ಬಿಡು, ಎಲ್ಲದಕ್ಕೂ ಯೂಸ್ ಆಗುತ್ತಂತ ತರಿಸಿದ್ದು. ಈಗೆಲ್ಲ ಓಪನ್ ಮಾಡಿಬಿಟ್ಟು ಆಲ್ರೆಡಿ ಮುಖ ಎಲ್ಲ ತೊಗೊಂಡು ಕುಂತಿದ್ದೆ. ಮನಗಿದ್ರೆ ನಮ್ಮ ತಂಗಿ ಮನೆಗೆ ಹೋಗಿ ಬರೋಣ ನಡಿಯಪ್ಪಿ ಅಂತ ಹೊಂಟಿದ್ವಿ ನೋಡ್ರಿ. ಭಾಳ ದಿವಸದಿಂದ ಹೋಗಿ ಹೋಗಿದ್ದಿಲ್ಲ ಮತ್ತು ಸ್ವಲ್ಪ ಬೇರೆ ಕೆಲಸನೇ ಇತ್ತು. ಹಾಗೆ ಆ ಕೆಲಸ ಮುಗಿಸ್ಕೊ ಮುಗಿಸ್ಕೊಂಡ್ಬಿಟ್ಟು ಅವ್ರ ಮನೆಗೆ ಹೋಗಿ ಬಂದ್ರಾಯ್ತಂತೆ ಫೈನಲಿ ಬಂದ್ವಿ ನೋಡ್ರಿ. ಬಂದು ಕುಂತೀವಿ. ಏನು ಸೋಫಾ ಸೆಟ್ ಅದಾವಲ್ರಿ, ಫಸ್ಟ್ ನಮ್ಮ ಮನ್ಯಾಗ ಇದ್ವಲ್ಲ ಅವನ್ನೇ ಇಲ್ಲಿ ಕೊಟ್ಟಿದ್ರಿ. ಯಾಕಂದ್ರೆ ಎರಡೇ ಇದ್ದ ಸ್ವಲ್ಪ ಕುಷನ್ಸು ಹಾಳಾಗಿದ್ದು, ಈ ಮನ್ಯಾಗ ಇರೋ ತನಕ ಯೂಸ್ ಮಾಡಿರಿ, ಮತ್ತು ಹೊಸ ಮನೆಗೆ ಹೋದ್ಮೇಲೆ ತೊಳಾಕತ್ರಿ ಅಂತ ಅಂದಿದ್ದು. ಈಗಿದ್ರೆ ಬಂದು ಕುಂತಿದ್ವಿ. ನಮ್ಮ ತಂಗಿದ್ರೆ ಚಹಾ ಮಾಡ್ತನಂತ ಚಹಾ ಮಾಡಾಕಂತೀವ ನೋಡ್ರಿ. ಬೇಡ ಅಂತಂದ್ರೂ ಕೇಳಿಲ್ಲ, ಮತ್ತು ಮೆಕ್ಕಿತೆನಿ ಕುದಿಸಿ ಕುದ್ಸಾಕಿಡ್ತೀನಿ, ಮತ್ತು ಫಸ್ಟಿಗೆ ಚಹಾ ಮಾಡ್ತೀನಿ. ಅಂದ್ರೆ ಮನು ಚಹಾ ಕುಡಿಯಂಗಿಲ್ಲ ಅಂತ ಮೆಕ್ಕಿತೆನಿ ಅಂದ್ರೆ ರೀ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಕಾರ್ನ ಅದನ್ನ ಕುದಿಸ್ತೀನಂತ ಅನ್ನಕತ್ತಿದ್ಲು. ಮಿಕ್ಸರ್ ತೊಗೊಂಡಿದ್ಲಲ್ಲ ಅದನ್ನೇ ಹೇಳಾಕತ್ತಿದ್ಲು, ಈ ರೀತಿ ತೊಗೊಂಡಿನಿ ನೋಡು, ಇನ್ನೂ ಸ್ವಲ್ಪ ಬೇರೆ ತೊಗೋಬೇಕಿತ್ತು, ಆದರೆ ಇದನ್ನೇ ಈಗ ಇದನ್ನೇ ತೊಗೊಂಡಿನಿ, ನೆಕ್ಸ್ಟ್ ಟೈಮ್ ಸ್ವಲ್ಪ ದೊಡ್ಡದು ತೊಗೊಂಡ್ರೈತಂತ ಹೇಳಾಕತ್ತಿದ್ಲು. ತೊಗೋ ತೊಗೊಂಡು ಸ್ವಲ್ಪ ದೊಡ್ಡದು ತೊಗೋಬೇಕಿಲ್ಲ, ಭಾಳ ದಿವ್ಸದಿಂದ ಭಾಳ ದಿವ್ಸ ತನಕ ಬರುತ್ತಂತ ಅನ್ನಕತ್ತಿದ್ದೆ. ಅಂದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಇರುತ್ತಲ್ರಿ. ಮೆಕ್ಕಿತೆನಿನೂ ಕುದಿಸಿ ಕೊಟ್ಟಿದ್ಲು, ಅಂದ್ರೆ ಕಾರ್ನ ಕುದಿಸಿ ಕೊಟ್ಟಿದ್ಲು, ಅದನ್ನೇ ತಿನ್ನಾಕತ್ತೀವಿ ನೋಡ್ರಿ. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತು ಫೈನಲಿ ನಮ್ಮ ಮನೆಗೆ ಬಂದ್ವಿ. ಈಗಿದ್ರೆ ಟೈಮ ಎಂಟೂವರೆ ಆಗೈತ್ರಿ. ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ನಾನು ಊಟ ಮಾಡ್ರೈತಂತ ಊಟ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಂತೂ ಮೊಬೈಲ್ ಹಿಡ್ಕೊಂಡ್ಬಿಟ್ರೆ ಏನು ಅಷ್ಟು ಸೀರಿಯಸ್ಸಾಗಿ ನೋಡ್ತಾ ಇರ್ತಾರೆ, ಏನೋ ಗೊತ್ತೇ ಆಗಂಗಿಲ್ಲ. ಗಂಡು ಮಕ್ಕಳೇ ಹಂಗೆ ಅಂತ ಅನ್ಸುತ್ತೆ, ಆದ್ರೆ ಮನುನು ಹಾಗೆ ಮಾಡ್ತಾನೋ ತನೂ ಹಾಗೆ ಮಾಡ್ತಾರೆ. ಮೊಬೈಲ್ ಒಳಗೆ ಹೋಗ್ಬಿಟ್ರೆ ಸಾಕು, ಪೂರ್ತಿ ಅಲ್ಲೇ ಲಕ್ಷ್ಯ ಇರ್ತೈತಿ. ನಾವು ಮಾತಾಡ್ಬಿಟ್ರು ಕೇಳ್ಸಂಗೆ ಇಲ್ಲ, ಆ ರೀತಿ ಮಾಡ್ತಾ ಇರ್ತಾರೆ. ನಾನಿದ್ರೆ ಬರೀ ಹಿಂಗೆ ಮಾಡ್ರಿ, ನೀವು ಊಟ ಮಾಡಿರಿ, ಪ್ಲೇಟ್ ಹಚ್ಚಿಟ್ಟಿದ್ದೀನಿ ಅಂತ ಅನ್ನಕತ್ತಿದ್ದೆ. ಫೈನಲಿ ಊಟ ಮಾಡಾಕಂತಾರೆ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.